ಏ ಗೆಳೆಯ, ಹೋಗಿದ್ ಕೆಲಸ ಗಂಡ್ ಮಾಡ್ಕೊಂಬಂದ್ಯೋ ಹೆಣ್ ಮಾಡ್ಕೊಂಬಂದ್ಯೋ?
ಗೆಳೆಯ ಸಂಗಣ್ಣ, ಉಸಿರು ತಗೊಂಡು ಕೇಳೋ ಏನ್ ಮಾತ?
ಹೇಳ.
ನೀ ಹೇಳಿ ಟಿಕ್ಕಾನಕ್ಕ ಹೋದ.
ಹಾ.
ಯಾರು ಇರ್ಲಿಲ್ಲ.
ಹಾ.
ಅಂಜಿಕೊಂಡು ಬಾಗ್ಲಾ ಬಡಿದ್ನಿ.
ಹಾ.
ಗಂಗವ್ವ ಬಂದ್ಲು.
ಹಾ.
ಕದಾ ತಂಗಿದ್ಲು.
ಹಾ.
ಯಾರು? ಸಂಗಣ್ಣನ ಗರ್ಕಾರ ಬಾಳನ ಅಂದ್ಲು.
ಏ ಗೆಳೆಯ, ನನ್ನ ಹೆಸರು ಆಕಿಗೆ ಹ್ಯಾಂಗ್ ತಿಳಿದು ಬಂತು?
ಏ ಹರೇ ದುಡೀರ್ಗ ನಿನ್ನ ಹೆಸರ ತಿಳಿಸ್ಕೊಡ್ಬೇಕೇನೋ?
ಹಾ, ಮುಂದೆ ಹೇಳು.
ಮುಂದಿಂದ ಕೇಳು.
ಹಾ.
ಸಂಗಣ್ಣನ ಎನಕಾರ ಅಂದ್ರೆ ಊಟ ಮಾಡಕ್ಕಾಗಬೇಕಂದ್ಲು.
ಹಾ.
ಈಟೀಟುದ್ದ ಕಡ್ಬ ಮಾಡಿದ್ಲಪ್ಪ. ಮ್ಯಾಲೊಂದ್ ಚರ್ಗೆ ತುಪ್ಪ ನೀಡಿದ್ಲು.
ಹಾ.
ಊಟ ತೋ ಬೋ ಪಸಂದ ನಿನ್ ದಸಿಂದ.
ಲೇ, ಇಂಥ ಪರಿ ಪರಿ ಮಾನ ಯಾರಿಂದ ಕಂಡ್ಯೋ?
ನಿನ್ನಿಂದ ಕಂಡಪ್ಪ, ನಿನ್ನಿಂದ ಕಂಡೆ.
ಹಾ. ಏನೇನ್ ಕೊಟ್ಟಿದ್ಲು ಆಕಿ?
ಗೆಳೆಯ ಸಂಗಣ್ಣ,
ಹಾ.
ಕಡ್ಬ ತಿನ್ನ.
ಹಾ. ಲೇ ಲೇ ಲೇ, ನನಗೂ ಕೇಳಿ ಒಂದ್ ಕಡಬ ತಂದು ಕೊಡ್ಬಾರ್ದೇನೋ?
ಏ ಹೇಳ್ದೆ ಇದ್ದೇನೇನು?
ಹಾ.
ತಂಗಿ ಗಂಗವ್ವ, ಅವನಿಗೂ ಒಂದು ಕಡ್ಬ ಕೊಡವ, ಬಾಯಿ ತಕ್ಕೊಂಡು ನಿಂತಿರ್ತಾನ ಅಂದೆ.
ಹಾ. ಏ, ಅದಕ್ಕೇನಂದ್ಲು ಆಕ?
ಕಡಿಮೆ ಏನ್ ಮಾಡ್ತಿ?
ಹಾ.
ಅವನ್ ಕಿಡಿಯಾಗಿ ಇಡ್ಸಂತ ಹೇಳಿ ಒಂದು ಮುತ್ತಿನ ಮಾಲಿ ಕೊಟ್ಟಾಳು.
ಆಕಿ ಕಿವಿಯಾಗಿನ ಮುತ್ತಿನ ವಾಲಿ ನನಗ್ ಕೊಟ್ಟಾಳೇನೋ?
ಹೌದು.
ಏ ಕೊಡು ಲಘುನ.
ಏ ಏ, ಸಮಾಧಾನ ಮಾಡ್ಕೊಂಡು ಕೂತ್ಕೊಳ್ಳ.
ಏ
ಇದನ್ನ ಮುದ್ದಾಮ್ ನನ್ನ ಕೈಯಿಂದ ನಿನ್ ಕಿವಿಯಾಗಿ ಇಡ್ಸಂತ ಹೇಳ. ಬಾ ಕೂತ್ಕೋ.
ಗಂಗಾನ?
ಕೂತ್ಕೋ ಬಾ.
ಆಹಾ, ಏ ಮುತ್ತಿನ ವಾಲಿ. ಲೇ ಲಘುನ ಕೊಡು.
ಹೆಂಗೈತೆ ವಾಲಿ, ಹೆಂಗೈತೆ?
ಏ ಗೆಳೆಯ ಬಾಳಣ್ಣ, ಆ ಗಂಗಾ ನಿನ್ ಇಂಥ ಅಪಮಾನ ಮಾಡಿದ್ಲ ನೋಡು. ನೀನೇನ್ ಚಿಂತೆ ಮಾಡಬೇಡ, ನಾನೊಬ್ನ ಹೊಂಚಾಕಿ ಮುದ್ದಾಮಾಕಿನ ಭೇಟಿ ಮಾಡಿ ಕೇಳ್ತೇನೆ. ನೀ ಹಿಂದೆ ಸರಿಯುವಂತನಾಗ.
ಹಾ.
ಏನು ಬಾಗಿ ಬೈರಕ್ಕೆ ಬಿದ್ದಿ ಬಹಳ ದಿನಕ
ಹುಣ್ಣಿಮೆ ಚಂದ್ರ ಮರೆತೇಕ ಕಣ್ದೀಪ ಹಚ್ಚಿದಂಗ ನಿನ್ನ ಬೆಳಕ, ಕಣ್ದೀಪ ಹಚ್ಚಿದಂಗ ನಿನ್ನ ಬೆಳಕ. ಏನ ಬಗ್ಗೆ ಬಯಕೆ ಬಿದ್ದೆ ಬಾಳ ಏನಕ, ಹುಣ್ಣಿಮೆ ಚಂದ್ರ ನೋಡಿದಂಗ ಮರೆತೇಕ. ಕಣ್ದೀಪ ಹಚ್ಚಿದಂಗ ನಿನ್ನ ಬೆಳಕ, ಕಣ್ದೀಪ ಹಚ್ಚಿದಂಗ ನಿನ್ನ ಬೆಳಕ. ಏನ ಹೆಣ್ಣ ಏನ ಗಂಡ ನಡು ಸಣ್ಣ, ಏನ ಹೆಣ್ಣ ಏನ ಗಂಡ ನಡು ಸಣ್ಣ. ಮಾವಿನ ಹೋಳಿನಂತ ಕಣ್ಣ, ಮಾವಿನ ಹೋಳಿನಂತ ಕಣ್ಣ, ಕೈ ಮೇಲೆ ಕೈಯ ಹೊಡೆದು ಬಾಳ ಕೂಡೋಣ. ಏನ ಬಗ್ಗೆ ಏನ ಬಗ್ಗೆ ಏನ ಬಗ್ಗೆ ಬೆಳಕಿಗೆ ಬಿದ್ದೆ ಬಾಳ ಏನಕ, ಹುಣ್ಣಿಮೆ ಚಂದ್ರ ನೋಡಿದಂಗ ಮರೆತೇಕ. ಕಣ್ಣ ದೀಪ ಹಚ್ಚಿದಂಗ ನಿನ್ನ ಬೆಳಕ, ಕಣ್ಣ ದೀಪ ಹಚ್ಚಿದಂಗ ನಿನ್ನ ಬೆಳಕ. ಎದೆ ಮ್ಯಾಗ ನಿಂಬೆ ಹಣ್ಣ, ಎದೆ ಮ್ಯಾಗ ನಿಂಬೆ ಹಣ್ಣ, ಬಳಸಿದ್ರೆ ಕೈಲಾಸ ಹರಿದು ಬಿದ್ದಂಗ. ಏನು ಬಗ್ಗೆ ಏನ ಬಗ್ಗೆ ಏನು ಬಗ್ಗೆ ಬೆಳಕ ಬಿದ್ದೆ ಬಾಳ ಏನಕ, ಹುಣ್ಣಿಮೆ ಚಂದ್ರ ನೋಡಿದಂಗ ಮರೆತೇಕ. ಕಣ್ಣ ದೀಪ ಹಚ್ಚಿದಂಗ ನಿನ್ನ ಬೆಳಕ, ಕಣ್ಣ ದೀಪ ಹಚ್ಚಿದಂಗ ನಿನ್ನ ಬೆಳಕ.
ಯಾಕೋ ಪೋರ ಬಂದ್ ನಿಂತಿ ನನ್ನ ಎದಿರ? ಸುಮ್ನ ಹೋಗ ಸುಂದ್ರ. ಎಂತ ಮಾತಾಡ್ತಿ? ಯಾರಪ್ಪ ನೀನು? ನನ್ ಮುಂದ ಹೇಳ, ಯಾರ ನೀನು?
ಹೇ ಗಂಗಾ, ಮೇಲ್ಮನಿ ಸಂಗ್ಯಾ ಅಂತ ತಿಳಿದಿಲ್ವೇನು? ನಿನ್ನ ಮೇಲೆ ನನಗೆ ಮನಸ್ಸಾಗೈತೆ. ಬಾ.
ಬಿಡೋ ದಾರಿ, ಹುಡುಗಾಟ ತರವಲ್ಲ. ದೊರೆ ಈರ್ಯ ಅವ ನನ್ನ ಪ್ರಾಣಕಾಂತ, ಮೈದನರು ಇರುಪಕ್ಷಿ ಬಸವಂತ.
ನೋಡು, ನಿನ್ನ ಆ ಎಂಪಾಕ್ಷಿ ಬಸಂತ ಕೂಸ್ನಂತ ಹುಡುಗರು. ಇನ್ನ ನಿನ್ನ ಗಂಡ ಈಯ ತೋರಿಸ್ರೆ ಮೂರ್ಖಾಸ, ಉಜ್ಜುತ್ತಾನೆ ಮೂಗ. ನೋಡು, ತಡ ಮಾಡ್ಬೇಡ, ಬೇಕಾದ್ ಕೇಳಿಕೊಡ್ತೀನಿ. ಬಾ.
ಸಂಗ್ಯಾ,
ನಂಗ ಏನ ಗಂಟ ಬಿದ್ಯೋ ಸಂಗ್ಯಾ, ಮನೆ ಹೊರ್ಯಾರೋ ನಾನ. ಸಂಗ್ಯಾ ಬಾಳ ದಿನ, ಸಂಗ್ಯಾ ಬಾಳ ದಿನ, ಸಂಗ್ಯಾ ಬಾಳ ದಿನ ನಡೆಯಕ್ಕಿಲ್ಲೋ ಕೆಟ್ಟ ಹೋದೆಯೋ ನೀನ. ನಂಗ ಏನ ಗಂಟ ಬಿದ್ಯೋ ಸಂಗ್ಯಾ, ಮನೆ ಹೊರ್ಯಾರೋ ನಾನ.
ಸಂಗ್ಯಾ ಬಾಳ ದಿನ, ಸಂಗ್ಯಾ ಬಾಳ ದಿನ, ಸಂಗ್ಯಾ ಬಾಳ ದಿನ ನಡೆಯಕಿಲ್ಲೋ ಕೆಟ್ಟ ಹೋದೆಯೋ ನೀನ. ನಾ ಅತ್ತಿ ಮನೆ ಸೊಸಿ ಸಂಗ್ಯಾ ಅರಸಿಯ ಹೋಗಿತಾನ. ಈ ಕಪ್ಪದ ಗುಡ್ಡ, ಈ ಕಪ್ಪದ ಗುಡ್ಡ, ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದಿನ ನೀನ. ನಾಳೆ ಸುಣ್ಣ ತಿಂದ ಮಂಗನಂಗ ಅಲ್ಲೇ ಕಳಿಯೋ ನೀನ. ಇದು ಹುಲ್ಲ ಜೀವ, ಇದು ಹುಲ್ಲ ಜೀವ, ಇದು ಹುಲ್ಲ ಜೀವ ಅಲ್ಲ ಮತ್ತ ಹುಟ್ಟಕ್ಕೆ ಕೇಳೋ ಕ್ವಾಣ. ನಂಗ ಏನು ಗಂಟ ಬಿದ್ಯೋ ಸಂಗ್ಯಾ ಬರ್ಲಿ ಹೊರೆಯಾಗ ಮಾನ. ಸಂಗ್ಯಾ ಬಾಳ ದಿನ, ಸಂಗ್ಯಾ ಬಾಳ ದಿನ, ಸಂಗ್ಯಾ ಬಾಳ ದಿನ ನಡೆಯಕಿಲ್ಲೋ ಕೆಟ್ಟ ಹೋದೆಯೋ ನೀನ.
sangya, ನಾ ಹೇಳಿದ್ದಾದ್ರೂ ತಿಳಿದ್ ಬಂತೇನು?
ನೋಡು ಗಂಗಾ, ಬೇಕಾದ್ ಕೇಳು ಕೊಡ್ತೀನಿ, ಆದರೆ ಒಲ್ಲೆನ್ ಬೇಡ, ಬಾರದು.
ನಿನ್ನಂತ ಎಚ್ಚರಿಗೇಡಿ ಹುಚ್ಚುಚ್ಚಾಗಿ ಬೊಗಳಿದ್ರ ನನ್ನಂತ ಅಚ್ಚ ಪತಿವ್ರತರು ಮೆಚ್ಚಲಾರರು ನೋಡ.
ಏ ಗಂಗಾ, ನಿನ್ನನ್ನು ನಾನು ವಶಪಡಿಸ್ಕೊಳ್ದೆ ಹೋದ್ರ ನನ್ನ ಗೆಳೆಯ ಬಾಳಣ್ಣನ ಹಳೆ ದೋತಿಗೆ ಸಮ ಅಂತ ತಿಳಿ.
ನಾ ನಿನಗೊಳಗಾದ್ರ ಪರಮನ್ ಹರಗ್ ಸೀರೆ ಸಮ ಅಂತ ತಿಳಿ.
ಹಾ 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 ಹಾ, ಈ ಕೆಲಸ ನಮ್ಮ ಅತ್ತಿ ಪರಮ್ನಿಂದ ಆಗ್ತೈತಿ.